ಮೇಜರ್ ಸೂರ್ಯ ಅವ್ರಿಗೆ, ಮೇಜರ್ ಸೂರ್ಯ ಅವ್ರಿಗೆ.
ಸರ್
ಹ್ಞೂ
ಸೆಲ್ಫಿ.
ಏ ತಕಳೆ ಲೇ, ಊರದೊಂದಾದ್ರೆ ಉಡಾಳಿದೊಂದು.
ನಿಮ್ಮೆಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಈ ಪುಣ್ಯಭೂಮಿಗೆ ನಾನು ಯಾವತ್ತೂ ಋಣಿಯಾಗಿರ್ತೇನೆ. ಇದುವರೆಗೂ ದೇಶದ ಗಡಿ ಕಾಯ್ದು ಸೇವೆ ಮಾಡಿ ಬಂದಿದ್ದೇನೆ. ಇನ್ಮೇಲೆ ನನ್ನೂರಿನ ಎಲ್ಲ ಜನರ ಸೇವೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಿಗೂ ಮಾತು ಕೊಡ್ತೀನಿ.
ಅಪ್ಪರ, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ.
ಸರ್, ನಿಮ್ಮ ಶೌರ್ಯ ಪರಾಕ್ರಮ ವೀರಗಳ ಬಗ್ಗೆ ನಾವೆಲ್ಲ ಪೇಪರಲ್ಲಿ, ಟಿ ವಿ ಮಾಧ್ಯಮದಲ್ಲೆಲ್ಲ ನೋಡ್ಬಿಟ್ಟಿದ್ದೀವಿ ಸರ್. ಸರ್ಕಾರ ನಿಮಗಾಗಿ ಹಣ ಕೊಟ್ಟಿದ್ದನ್ನು ನನಗೆ ಬೇಡ, ನಮ್ಮ ಊರು ಒಂದು ಕುಗ್ರಾಮ, ಆ ಹಣವನ್ನು ಅದಕ್ಕೆ ಕೊಟ್ಬಿಡಿ ಅಂತ ಹೇಳಿದ್ದಕ್ಕಾಗಿ ನೀವು ಕೊಟ್ಟ ಹಣದಿಂದ ನಮ್ಮ ಊರಲ್ಲಿ ರಸ್ತೆ ಇದ್ದಿಲ್ಲ ಸರ್, ರಸ್ತೆಗಳಾದವು. ಎಷ್ಟೋ ಬಡ ಶಿಕ್ಷಣ ಆಗಿದ್ದಿಲ್ಲ ಸರ್, ಎಲ್ಲ ಬಡ ಮಕ್ಕಳು ಶಿಕ್ಷಣ ಹೊಂದ್ತಾ ಇದ್ದಾರೆ. ಅದು ಅಲ್ಲದೆ ಆಸ್ಪತ್ರೆ ಕೂಡ ಇದ್ದಿಲ್ಲ ಸರ್ ನಮ್ಮೂರಲ್ಲಿ. ನಿಮ್ಮ ದಯದಿಂದ ಆಸ್ಪತ್ರೆ ಕೂಡ ಆಗ್ಬಿಡ್ತು. ನಿಮ್ಮ ಉಪಕಾರ ಎಷ್ಟು ಸ್ಮರಿಸಿದ್ರು ಕಡಿಮೆ ಸರ್.
ಇದಕ್ಕೆಲ್ಲ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನವೇ ಕಾರಣ. ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳು ಎರಡೇ ಎರಡು. ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ಮೊತ್ತ ಮೊದಲು ಅಕ್ಷರ ಕಲಿಸಿ ನನ್ನ ಎದೆಯೊಳಗ ಅಕ್ಷ ಸಂಸ್ಕಾರದ ಬೀಜ ಬಿತ್ತಿದ್ಲು. ಹೆಗಲ ಮೇಲೆ ಕುಣಿಸ್ಕೊಂಡು ಅಪ್ಪ ಪ್ರಪಂಚನ ಅರ್ಥ ಮಾಡಿಸಿದ. ಸ್ನೇಹಿತರು ಹೆಗಲ ಮೇಲೆ ಕೈ ಹಾಕಿ ಆತ್ಮವಿಶ್ವಾಸ ತುಂಬಿದ್ರು. ನನ್ನೂರಿನ ಎಲ್ಲ ಹಿರಿಯರು ಅನುಭವದ ಪಾಠ ಹೇಳಿಕೊಟ್ರು. ಮೂರು ದಶಕಗಳ ಕಾಲ ನನ್ನ ಸುಖ ದುಃಖ ನೋವು ನಲಿವುಗಳಲ್ಲಿ ಭಾಗಿಯಾಗಿ ಈ ಮನೆಯ ನಂದಾ ದೀಪವಾಗಿ ಬೆಳಗಿದವರು ನನ್ನ ಶ್ರೀಮತಿ ಸುಮತಿಯವರು. ಇವರೆಲ್ಲರಿಗೂ ನಾನು ಕೃತಜ್ಞನಾಗಿದ್ದೇನೆ. ಸುಮತಿ, ಕಾಶ್ಮೀರದ ಗಡಿಯಲ್ಲಿ ನಿಂತು ಪಾಕಿಸ್ತಾನಿಗಳನ್ನ ಬಗ್ಗು ಬಡಿದು ಸಾವಿರಾರು ಜನ ಟೆರರಿಸ್ಟ್ಗಳನ್ನ ಸುಟ್ಟಾಕಿ ಈ ನನ್ನ ಹುಟ್ಟೂರು ವಜ್ರಮಟ್ಟಿ ಗ್ರಾಮಕ್ಕೆ ಮತ್ತೆ ಜೀವಂತವಾಗಿ ಕಾಲಿಟ್ಟಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ಬರ್ರಪ್ಪ.
ರೀ, ಮೊದ್ಲೇ ಆಯಸ್ವಾಗಿ ಬಂದಿದ್ರಿ, ಬಿಸಿ ಬಿಸಿಯಾಗಿ ಒಂದ್ ಹಂಡೆ ನೀರ್ ಕಾಸಿದ್ದೀರಿ, ಮೊದ್ಲು ಜಳಕ ಮಾಡಿ ನಡೀರಿ.
ಹ್ಮ್
ಅದಕ್ಕಿಂತ ಮೊದಲು ನಮ್ಮೆಲ್ಲ ಸ್ನೇಹಿತರ ಜೊತೆ ಕಾಶ್ಮೀರದಿಂದ ಇವರಿಗೆ ಸ್ಪೆಷಲ್ ಆಗಿ ಆ್ಯಪಲ್ ತಗೊಂಡು ಬಂದಿದ್ದೀನಿ. ಬನ್ರಪ್ಪ, ಕುಂತ್ಕೊಂಡು ತಿನ್ಕೋತ ಮಾತಾಡೋಣ.
ಇಲ್ಲ, ಅದು ಆ್ಯಪಲ್ ಸೆಟ್ ಐತ್ರಿ, ಅದು ಚಾರ್ಜರ್ ಹೋಗೈತ್ರಿ ಅದು.
ಆ್ಯಪಲ್ ಸಟ್ ಐತಿ, ಚಾರ್ಜ್ ಅಲ್ಲೋ, ನಾನು ಹೇಳ್ತಾ ಇರೋದು ತಿನ್ನೋ ಆ್ಯಪಲ್, ಸೇಬು.
ಓ, ನಾ ಹಲೋ ಆ್ಯಪಲ್ ಮಾಡಿದ್ದೀನಿ ರೀ.
ಏ ಅವ್ನು ಬರೇ ತಿನ್ನೋದ್ರಾಗ ಇರ್ತಾನ.
ಹ್ಮ್
ಅಪರ ತಿನ್ನೋದು ಗಿನ್ನೋದೆಲ್ಲ ಬ್ಯಾಡ್ರಿ.
ಓರಿ
ಹ್ಮ್
ಮತ್ತು ಬರೋ ಹೊತ್ನ್ಯಾಗ ನಾಲ್ಕರದೇನಾರ ತಂದಿರನ
ಏ ಅದನ್ನೆಲ್ಲ ನಾ ಮಾಡಲ್ಲಪ್ಪ.
ನೀವು ಮಾಡಬೇಡ್ರಿ, ಅಲ್ಲಿ ಏನೋ ಸಸ್ತಾ ಸಿಗ್ತಾವ ತಂದು ಕೊಡ್ರಿ ನಮಗೆ.
ಇರ್ಲಿ ಇರ್ಲಿ, ನಾನೊಂದು ಕಾರ್ಡ್ ಕೊಡ್ತೀನಿ, ನೀನು ಹೋಗಿ ತಗೊಳ್ಳು.
ಹಾಂ, ಬೆಳಗಾವ್ಗೆ ಹೋಗೋಣ.
ಅಪ್ಪಾಜಿ, ಅವ್ರ ಕಾರ್ಡ್ ಕೊಡ್ತಾರ, ಅದ್ರಾಗ ನನಗರ್ಧ ನಿನಗರ್ಧ.
ಹ್ಮ್
ಈಗ ಒಂದು ಕಾರ್ಡ್ ಇಸ್ಕೊಂಕ ಎಲ್ಲಿ ಕಳ್ಕೊಂಡ್ರು ಏನಾರ ಗೊತ್ತು.
ರೀ, ತಿಂಡಿ ಎಲ್ಲ ಮಾಡಿಟ್ಟಿದ್ದೀನಿ, ಹಾಕೊಡ್ತೀನಿ ಹೇಳಿ.
ಆರ್ತೈತಿ ಅಂತ ನಡ್ರಿಪ್ಪ, ಬಿಸಿ ಬಿಸಿಯಾಗಿರ್ತೈತಿ.
ಹೌದ್ರಿ?
ಹಾ ನಡ್ರಿ.
ಏ ಬ ಏ ಟಕ್ಳ ಬಲೆ
ನಾವೇ ಯಾರು ಯಾರು
ನೋಡಿ, ಬಂದೇ ಬಿಟ್ಟ.
ಯಪ್ಪ ಮಹೇಂದ್ರ ಬನ್ನ.
ಏ ಮಹೇಂದ್ರ ಬಂದತ್ ಬಾಲೆ.
ಯಪ್ಪ ಸರ, ದಯವಿಟ್ಟು ಕ್ಷಮಿಸ್ಬಿಡ್ರಿ.
ಮನುಷ್ಯ ಬರಬರ್ರಿ.
ಯಾಕೆ
ಅಯ್ಯವ್ವ ಬ್ಯಾಡವ ಅಯ್ಯವ್ವ,
ಮಹೇಂದ್ರ ಬಂದ್ರೆ ನಾವು ಮನ್ಯಾಗ ಇರಂಗಿಲ್ರಿ, ದಯವಿಟ್ಟು.
ಯಾಕ
ಮಹೇಂದ್ರ ಇದ್ರೆ ನಾವು ಮನ್ಯಾಗ
ಮಹೇಂದ್ರ ಸರಿ ಇಲ್ರಿ, ಮನುಷ್ಯ ಬರಬರಿಲ್ಲ.
ಇವತ್ತು ಊರಿಂದ ನಿಮ್ಮಪ್ಪ ಬರ್ತಾರಂತೆ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡ್ ಬರೋದನ್ನ ಬಿಟ್ಟು ಎಲ್ಲಿ ಹೋಗಿದ್ಯೋ ಊರು ಸುತ್ತೋಕೆ?
ಮಹೇಂದ್ರ ನನ್ನನ್ನು ಸ್ವಾಗತಿಸೋದಕ್ಕೆ ಅಂತ ಊರಿನ ಎಲ್ಲ ಜನ ರೈಲ್ವೆ ಸ್ಟೇಷನ್ವರೆಗೂ ಬಂದಿದ್ರು. ಆ ಸಾವಿರಾರು ಜನರ ಮಧ್ಯೆ ಈ ನನ್ನೆರಡು ಕಣ್ಣುಗಳು ನಿನ್ನನ್ನೇ ಹುಡುಕ್ತಾ ಇದ್ವು. ಆದರೆ ಅಲ್ಲೆಲ್ಲೂ ನಿನ್ನ ಸುಳಿವೇ ಸಿಗಲಿಲ್ಲ. ಹೋಗ್ಲಿ ಬಿಡು, ಈಗಲಾದ್ರೂ ಬಂದಿಯಲ್ಲ, ತುಂಬಾ ಸಂತೋಷ. ಹೇಗಿದೆಯೋ
ಹ್ಯಾಕ್ ಕಾಣ್ತಾ ಇದ್ದೇನೆ, ಹ್ಯಾಕ್ ಕಾಣ್ತಾ ಇದ್ದೇನೆ.
ನಿನಗೇನಪ್ಪ ಆಗಿದೆ? ಒಳ್ಳೆ ಮನ್ಮಥನ್ ತರ ಇದ್ದೀಯಾ? ಆ ಯಾರು ಈ ಹುಡುಗಿ?
ಇವಳು ನನ್ನ ಹೆಂಡತಿ ಅದಾಳ, ಶರ್ಮಿಳಾ ಅಂತ.
ನಿನ್ನ ಹೆಂಡತಿ ಶರ್ಮಿಳಾ.
ಆಹಾ, ನನ್ನ ಹೆಂಡತಿ ಶರ್ಮಿಳಾ.
ಏನ್ ಹೇಳ್ತಾ ಇದೀಯೋ ನೀನು? ನೀನ್ ಹೇಳ್ತಿರೋ ಮಾತು
ಕರೇನ ಐತಿವಾ, ಕರೇನ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಇನ್ ಮುಂದೆ ಈಕೆ ಮನೆಯಾಗ ಇರ್ತಾಳ. ಎಷ್ಟೇ ಸಾಕು, ಇನ್ನು ನಾನೇನಾದ್ರೂ ಹೇಳ್ಬೇಕು?
ಸಾಕಪ್ಪ ಸಾಕು, ನಿನಗೆ ಜನ್ಮ ನೀಡಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಗೋಯ್ತು. ಮೂರು ದಶಕಗಳ ಕಾಲ ಸೇವೆ ಮಾಡಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರದಂತಹ ಕಾಣಿಕೆಯನ್ನೇ ಕೊಟ್ಬಿಟ್ಟಿಯಪ್ಪ ನೀನು. ಮರೆಯಲಾರದಂತಹ ಕಾಣಿಕೆಯನ್ನೇ ಕೊಟ್ಬಿಟ್ಟೆ.
ಅಲ್ಲಪ್ಪ, ನೀನ್ ಮದ್ವೆ ಆಗ್ತೀನಿ ಅಂತ ಒಂದು ಮಾತು ಹೇಳಿದ್ದಿ ಅಂದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಿನ್ ಮದ್ವೆ ನಾವು ಮಾಡ್ತಿದ್ವಲ್ಲೋ.
ಅಂದ್ರ ನಿಮ್ಮ ದೃಷ್ಟಿಯಲ್ಲಿ ನಾನು ಲಜ್ಜೆಗೆಟ್ಟವಳು, ಮರ್ಯಾದೆ ಇಳ್ದವಳು ಅಂದಂಗಾಯ್ತು. ರೇ, ಮಾತಾಡ್ಬೇಕಾದ್ರೆ ಮಾತಿನಲ್ಲಿ ಹೆಡ್ತಾ ಹೆಡ್ತಾ ಇರ್ಲೆ.
ನೋಡವಾ ತಂಗಿ, ಮದ್ವಿ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಬಂಧು ಬಳಗ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡುದಕ್ಕ ಮದ್ವಿ ಅಂತಾರ. ಅಷ್ಟಿಲ್ದ ಹಿರಿಯರು ಒಂದು ಮಾತು ಹೇಳ್ಯಾರೇನ್ರಿ, ನಾಯಿ ನೋಡಿ ಕುನ್ನಿ ತರಬೇಕಂತ, ತಾಯಿ ನೋಡಿ ಹೆಣ್ಣು ತರಬೇಕಂತ.
ಕೇಳಿಸ್ಕೊಂಡ್ರೇನ್ರಿ? ನಾನು ನೀತಿಗೆಟ್ಟವಳು, ಮರ್ಯಾದೆ ಇಲ್ದೇ ಇರೋ ಮನೆತನದಿಂದ ಬಂದವಳು. ನಿಮ್ಮ ತಾಯಿ ಬಾಯಿಗೆ ಬಂದಂಗೆ ಮಾತನಾಡ್ತಾ ಇದ್ರು ಕೇಳಿಸ್ಕೊಂಡು ಕಲ್ಲಿನ ಹಾಗೆ ಸುಮ್ನೆ ನಿಂತ್ಕೊಂಡ್ಬಿಟ್ಟಿದ್ದೀರಲ್ಲ.
ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಾಂಧಾರಿ ಕೆಲ್ಸಕ್ಕ ನನ್ನ ಹೊಟ್ಟೆ ಉರಿಯಾಕತ್ತವ. ಆ ಸಂಕಟಕ್ಕ ನನ್ನ ಮಗನೇ ಮಾತಾಡಕತ್ತೀನಿ.
ಅಮ್ಮ, ನೀನೇನೇ ಮಾತಾಡಿದ್ರು ನನ್ನ ಜೊತೆ ಮಾತಾಡ್ಬೇಕು. ಅದಕ್ಕೆ ಉತ್ತರ ನಾನು ನಾನು ಕೊಡ್ತೀನಿ. ನನ್ನ ಹೆಂಡತಿಗೆ ನೀನೇನು ಅನ್ಕೊಡ್ದು ನೀನೇನು
ಸುಮತಿ, ಒಂದೇ ಒಂದು ಕತ್ತೆ ಇರೋ ಅಗಸ ಅದನ್ನ ಕುದುರೆ ಹಾಗೆ ಬೆಳೆಸ್ತಾನಂತೆ. ನಮ್ಗಿರೋನು ಒಬ್ಬನೇ ಮಗ ಅಲ್ವಾ, ಅವನನ್ನು ನಾವು ಕುದುರೆ ತರಾನೇ ಬೆಳೆಸ್ಬಿಟ್ವಿ ಅನ್ಸುತ್ತೆ.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿ ನಂತೀಯೇನ? ನೋಡು, ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದ್ಯಾ, ಇಲ್ಲಿ ನಿನಗೆ ಶೆಲ್ಟ್ ಹೊಡೆದು ನಿನ್ನ ಕೈಗೆ ಕೆಲಸ ಮಾಡುವ ಯಾವ ಸಿಪಾಯಿಗಳಿಲ್ಲ, ಯಾವ ಸೈನಿಕರಲ್ಲ, ಇದೇನು ಯುದ್ಧ ಭೂಮಿನೂ ಅಲ್ಲ. ನೀ ಏನೇ ಇದ್ರು ನಾವು ನಾವು ಹೇಳ್ದಂಗೆ ಕೇಳ್ಕೊಂಡು ಮನೆಯಲ್ಲಿ ಬಿದ್ದಿರ್ಬೇಕು. ಹೆಚ್ಚಾಗಿ ಬಾಲ ಬಿಟ್ರೆ ನಿನ್ನ.
ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರ ಯಾರು ಅಂತ ತಿಳಿದಿದ್ದಿ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣನ ಎಂಥ ಯೋಧರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲಾನು ಬಿಟ್ಟು ಚಳಿ ಗಾಳಿ ಮಳಿ ಏನನ್ನು ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಂಗು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ರ ಕೊಡ್ತೀಯ? ತಪ್ಪಾಯ್ತು ಅಂತ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
ಸುಮತಿ, ಅವನನ್ನು ಬೈದೇನೇ ಪ್ರಯೋಜನ? ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅನ್ನೋದು ಹೆತ್ತವರಿಗೆ ಗೊತ್ತಿರಬೇಕು. ಮಕ್ಕಳಿಗೆ ಸಾಲಿ ಕಲಿಸ್ಬೇಕು ನಿಜ, ಆದರೆ ಅದ್ರ ಜೊತೆಗೆ ಸಂಸ್ಕಾರ ಕಲಿಸ್ಬೇಕು, ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅದಾಗದೆ ಹೋದ್ರೆ ಜೀವನ ಪೂರ್ತಿ ಹೆತ್ತವರು ಇಂಥ ಸಂಕಷ್ಟದ ಸರಮಾಲೆ ಎದುರಿಸ್ಬೇಕಾಗತ್ತೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ.
ರೀ, ತಾಯಿ ಆದವಳು ತನ್ನ ಮಗುನ ಒಂಬತ್ತು ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ. ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆತರ್ತಾಳೆ. ಆ ಹಕ್ಕಿಗೆ ರೆಕ್ಕಿ ಪುಕ್ಕ ಎಲ್ಲ ಬಲತ ಮ್ಯಾಗ, ಪಕ್ಕದಾಗ ಇಂಥ ಒಬ್ಬಕ್ಕಿ ಸುಂದ್ರಿ ಸಿಕ್ಕ ಮ್ಯಾಗ ಹೆತ್ತವರನ್ನೇ ಮರೆತು ಬಿಡ್ತಾರ್ರೀ, ಮರೆತು ಬಿಡ್ತಾರ.
ಸಾಕ್ ನಿಲ್ಸಮ್ಮ, ನನ್ನ ಹೆಂಡತಿಗೆ ಏನ್ ಅನ್ಬೇಡ ಅಂತ ಹೇಳಿಲ್ವಾ? ನೀನು ತಾಯಿ ಅಲ್ಲ, ದೊಡ್ಡ ನಾಯಿ.
ಮುಚ್ಚಲಿ ಬಾಯ್ನ, ಹೆತ್ತು ತಾಯಿಗೆ ಬಾಯಿಗೆ ಬಂದಾಗ ಬೊಗಳ್ತಾ ಇದ್ದೀಯ. ಹೇ, ನಿನ್ನ ನವಮಾಸಗಳು ಹೊತ್ತು ತನ್ನ ರಕ್ತಾನೆ ತೆತ್ತು ನಿನಗೆ ಪ್ರಾಣ ಬಿತ್ತ ಈ ತಾಯಿಯ ಋಣ ತೀರಿಸ್ಬೇಕಾದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು ಅಂತ ಹಿರಿಯರು ಹೇಳ್ತಾರೆ. ಲೇ, ನೀನು ಉಸಿರಾಡ್ತಾ ಇದೆಯಲ್ಲ, ಆ ಉಸಿರಿನ ಒಂದೊಂದು ಕಣ ಕಣನು ಈ ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆ ಕಾಣು, ಭಿಕ್ಷೆ. ಸುಮತಿ, ಸುಮತಿ, ಈ ಕೆಟ್ಟ ಹುಳ ಹುಟ್ಟಿದ ತಕ್ಷಣ ನಾವಿಬ್ರು ಗಟ್ಟಿ ಮನಸ್ಸು ಮಾಡಿ ಸುಟ್ಟು ಹಾಕಿಬಿಟ್ಟಿದ್ರೆ ಇವತ್ತು ಇವತ್ತು ನಾವು ಇಂಥ ಕಷ್ಟದ ಪರಿಸ್ಥಿತಿ ಎದುರಿಸ್ತಾನೆ ಇರಲಿಲ್ಲ ಕಣೆ, ಎದುರಿಸ್ತಾನೆ ಇರಲಿಲ್ಲ.
ಅಷ್ಟಿಲ್ದ ಹಿರಿಯರು ಒಂದು ಮಾತು ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರ ಇಷ್ಟಕ್ಕೆಲ್ಲ ಕಾರಣ ನಾನಾ ಅಂತ ಹೇಳ್ತೀರೇನ? ಬಡ್ಕೊಂಡೇರಿ ನಿಮಗ, ನನ್ ಹಿಂದೆ ಸುತ್ತಬೇಡ್ರಿ, ಪ್ರೀತಿ ಪ್ರೇಮ ಅಂತ ನನ್ನ ತಲೆ ಕೆಡಿಸ್ಬೇಡ್ರಿ ಅಂತ ಎಲ್ಲಿ ಕೇಳ್ತೀರ ನನ್ನ ಮಾತನ್ನ? ನೀವು ಗಂಡಸರೆಲ್ಲ ಇಷ್ಟೇ, ತಂದೆ ತಾಯಿಗಳ ಗುಲಾಮರಾಗಿ ಬಾಳ್ತೀರಾ. ಅಲ್ಲ ರೀ, ಈ ರೀತಿ ಪ್ರೀತಿ ಪ್ರೇಮ ಅಂತ ನನಗ್ ಮೋಸ ಮಾಡಿ ಯಾಕ್ರಿ ನನ್ನ ಜೀವನನ ಹಾಳು ಮಾಡ್ತಾ ಇದ್ದೀರಾ?
ನೋಡಮ್ಮ ತಾಯಿ, ನೀನು ಯಾರು ಎತ್ತ ಅಂತ ನಮಗೆ ಒಂದು ಗೊತ್ತಿಲ್ಲ. ಏನೋ ಹಡದ ತಂದೆ ತಾಯಿಗಳ ಕರುಳಿನ ಸಂಕಟ ನಮ್ಮನ್ನು ಹೀಗೆಲ್ಲ ಸ್ವಲ್ಪ ಒದರಾಡಿಸ್ತು. ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಮಕ್ಕಳ ಬಗ್ಗೆ ಸುಂದರವಾದ ಕನಸಿನ ಗೂಡು ಕಟ್ಕೊಂಡಿರ್ತಾರೆ. ಹಾಗೆ ನಾವಿಬ್ರು ಇರೋವನು ಈ ಒಬ್ಬರೇ ಒಬ್ಬ ಮಗನ ಬಗ್ಗೆ ಬೆಟ್ಟದಷ್ಟು ಬೆಟ್ಟದಷ್ಟು ಕನಸು ಕಟ್ಟಿಕೊಂಡಿದ್ದೆವು. ಆದ್ರೆ ಆ ಕನಸು ಇಷ್ಟು ಬೇಗ ಒಡೆದು ನುಚ್ಚು ನೂರಾಗುತ್ತೆ ಅಂತ ನಾನು ಭಾವಿಸಿರ್ಲಿಲ್ಲ, ನಾನು ಭಾವಿಸಿರ್ಲಿಲ್ಲ.
ರೀ, ನಿಮ್ಮ ಕಣ್ಣಲ್ಲಿ ನೀರು, ಯಾವುದೇ ಕಾರಣಕ್ಕೂ ನಿಮ್ಮ ಕಣ್ಣಿಂದ ಒಂದು ಹನಿ ನೀರು ಕೂಡ ಈ ಭೂಮಿ ಮೇಲೆ ಬೀಳಬಾರದು. ಯುದ್ಧ ಭೂಮಿಯಲ್ಲಿ ವೈರಿಗಳ ಎದೆಯನ್ನು ಸೆಡೆದಿ ಬಡಿಯುವಂತ ವೀರ ಯೋಧರು ನೀವು. ನಿಮ್ಮ ಎದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ಹೊರತು ಯಾವುದೇ ಕಾರಣಕ್ಕೂ ಒಂದೇ ಒಂದು ಹನಿ ಕಣ್ಣೀರು ಈ ಭೂಮಿಯನ್ನ ನೋಡಬಾರ್ದು ಅಂದ್ರೆ ನೋಡಬಾರ್ದು. ಯಾವುದೇ ಕಾರಣಕ್ಕೂ ನೀವು ಕಣ್ಣೀರು.
ಸುಮತಿ, ನಾನು ಗಡಿ ಕಾಯ್ತಾ ಇರಬೇಕಾದ್ರೆ ಒಳ ನುಗ್ಗಿ ಬರುವ ಕೇಡಿಗಳನ್ನ ಎಗ್ಗಿಲ್ದೆ ಬಗ್ಗ ಬಡಿತಾ ಇದ್ದೆ. ಕೈಯಲ್ಲಿರುವ ಕೋವಿಯಿಂದ ಕ್ಷಣದಲ್ಲಿ ಸುತ್ತು ಬಿಸಾಕ್ತಾ ಇದ್ದೆ. ಆದ್ರೆ ಈ ನನ್ನ ಸಂಸಾರವೆಂಬ ಗೂಡಿನಲ್ಲಿ ಈ ಮಗ ಅನ್ನೋ ಗೆದ್ದಲು ಹುಳು ತುಂಬಿಕೊಂಡ್ಬಿಟ್ಟಿದೆಯಲ್ಲ, ಇದಕ್ಕೇನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಏನು ಮಾಡಬೇಕು ಅಂದ್ರೆ ಗೂಡನ್ನ ಹಾಳು ಮಾಡಿ ಜೇನು ತಿಂದ ಮೇಲೆ ಜೇನು ಹುಳ ಮತ್ತೊಂದು ಗೂಡು ಕಟ್ಟುತ್ತೆ ವಿನಃ ನನ್ನ ಗೂಡು ಹಾಳಾಗಿ ಹೋಯ್ತು ಅಂತ ಅದೇನು ಸಾಯೋದಿಲ್ಲ. ಈ ಮನೇಲಿ ನಾನಿರೋದು ನಿಮ್ಮ ತಂದೆ ತಾಯಿಗಳಿಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ಅಂದಮೇಲೆ ನಾನು ಯಾಕ್ರಿ ಈ ಮನೇಲಿ ಇರಬೇಕು? ನಾನು ಕರ್ಕೊಂಡು ಹೋಗಿ ನನ್ನ ಮನೆಗೆ ಬಿಟ್ಬಿಡಿ. ನೀವು ಬಿಡ್ತೀರೋ ಅಥವಾ ನಾನೇ ಹೋಗ್ಬೇಕಾ?
ನೀನ್ ಹೋದ ನಂತರ ಈ ಹಾಳಾದ ಮನೆಯಲ್ಲಿ ನಾನ್ ಇರ್ಬೇಕಾ? ಈ ಹಾಳಾದ ಮನೆಯಲ್ಲಿ ಒಂದು ಕ್ಷಣ ಇರ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ಪ್ರಪಂಚ ಬಹಳ ವಿಶಾಲ ಐತಿ, ಬಾರೆ ಬಾ.
ಮಹೇಂದ್ರ, ನಿಲ್ಲಪ್ಪ, ನಿಲ್ಲು. ಏನಂದೆ ನೀನು? ಪ್ರಪಂಚ ವಿಶಾಲವಾಗಿದೆ, ಇದು ಹಾಳಾದ ಮನೆ, ಎಲ್ಲಾದ್ರೂ ದೂರ ಹೋಗಿ ಬದುಕಬೇಕು ಅಂತ ನಿರ್ಧಾರ ಮಾಡಿದೀಯಾ? ಹೌದಪ್ಪ, ರೆಕ್ಕೆ ಬಲಿತ ಮೇಲೆ ಹಕ್ಕಿ ತಾಯಿ ಗೂಡು ಬಿಟ್ಟು ದೂರ ಹಾರಿ ಹೋಗೋದು ಸಹಜ ಕಣೋ. ಆದ್ರೆ ನೀನ್ ಪಕ್ಷಿ ಅಲ್ಲ, ಪ್ರಾಣಿ ಅಲ್ಲ, ಮೃಗನೂ ಅಲ್ಲ. ನಮ್ಮಿಬ್ಬರ ರಕ್ತ ಹಚ್ಕೊಂಡು ಹುಟ್ಟಿದ ಕರುಳಿನ ಕುಡಿ ನೀನು. ನಿನಗೆ ಸ್ವಲ್ಪವಾದ್ರೂ ಮಾನವೀಯತೆ ಬೇಡವೇನೋ? ಮಹೇಂದ್ರ, ಒಂದೇ ಒಂದು ಸಲ ನೆನಪು ಮಾಡ್ಕೊಳ್ಳೋ ಕಂದ, ನಿನಗೆ ಜನ್ಮ ನೀಡಿತು ಇದ ಮನೆ. ಆ ಚಂದಿರನ ಬೆಳದಿಂಗಳಲ್ಲಿ ಈ ಮನೆ ಅಂಗಳದ ತುಂಬಾ ನೀನು ನಲಿದಾಡ್ತಾ ಓಡಾಡ್ತಾ ಬೆಳೆದಿದ್ದು ಇದೇ ಮನೆ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ತೊಟ್ಟಿಲಲ್ಲಿ ನಿದ್ದೆ ಕೆಟ್ಟು ಸಿಟ್ಟಿನಿಂದ ನೀನು ಅಳ್ತಾ ಇರಬೇಕಾದ್ರೆ ತೊಟ್ಟಿಲ ತೂಗಿ ಜೋಗುಳ ಹಾಡಿ ನಿನಗೆ ನೆಮ್ಮದಿಯ ಸುಖ ನಿದ್ರೆ ನೀಡಿದ್ದು ಇದೇ ಮನೆ ಕಣೋ. ನಿನಗೆ ಕೈ ಮುಗಿತೀನಿ ಕಣ, ಈ ನನ್ನ ದೇವಾಲಯಕ್ಕೆ ಹಾಳಾದ ಮನೆ ಅಂತ ಮಾತ್ರ ಬಿರುದು ಕೊಟ್ಟು ಹೋಗ್ಬೇಡ ಅಪ್ಪ, ಹೋಗ್ಬೇಡ. ನೋಡಮ್ಮ ತಾಯಿ, ನೀನು ಯಾರು ಎತ್ತ ಅಂತ ಒಂದು ಗೊತ್ತಿಲ್ಲ. ನನ್ನ ಮಗನ ಕೈ ಹಿಡಿದು ಈ ಮನೆಗೆ ಬಂದಿದ್ದೀಯ. ನಿನ್ನನ್ನ ನನ್ನ ಸೊಸೆ ಅಂತ ಸಂತೋಷದಿಂದ ಒಪ್ಕೊಳ್ತೀನಿ. ಆದ್ರೆ ನೀನು ಈ ಮನೆ ಬೆಳಗೋ ನಂದ ದೀಪವಾಗಿ ಬಾಳ್ಬೇಕು ತಾಯಿ, ಬಾಳ್ಬೇಕು. ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ. ಈ ಮನೆಯ ಗೌರವಕ್ಕೆ ಯಾವುದೇ ರೀತಿಯ ಧಕ್ಕೆ ಬಾರದಂತೆ ಬದುಕಬೇಕಾದದ್ದು ನಿನ್ನ ಧರ್ಮ. ನಿಮ್ಮಿಬ್ಬರನ್ನು ಗಂಡ ಹೆಂಡತಿ ಅಂತ ನಾವಿಬ್ಬರು ಗಂಡ ಹೆಂಡತಿ ಸಂತೋಷದಿಂದ ಒಪ್ಕೊಳ್ತಾ ಇದ್ದೇವೆ. ನಿನ್ನ ಹೆಂಡತಿನ ಕರ್ಕೊಂಡು ಒಳಗಡೆ ಹೋಗಪ್ಪ, ಹೋಗು.
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ನಿಮ್ಮ ಆಸೆಯಂತೆ ನಿಮ್ಮ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ, ನನ್ನಿಂದ ಆಗ್ಲಿಲ್ಲ.
ಏನ್ ಮಾಡಕ್ಕಾಗತ್ತೆ ಕಣೆ? ಆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಯಾವ ಜನ್ಮದ ಕರ್ಮದ ಫಲವೋ ಏನೋ, ನಾವು ಅನ್ಕೊಂಡ ಹಾಗೆ ನಮ್ಮ ಮಗ ಬೆಳಿಲಿಲ್ಲ. ಅಂಗಾಲಿಗೆ ಹೇಸಿಗಿಲ್ಲ, ಅಂತಃಕರಣಕ್ಕೆ ನಾಚಿಕಿಲ್ಲ ಅಂತ ಹೇಳ್ತಾರೆ. ಅವರಿಬ್ಬರನ್ನು ಗಂಡ ಹೆಂಡತಿ ಅಂತ ಒಪ್ಕೊಂಡಿದ್ದೀವಲ್ಲ. ನಡೆ. ಪ್ರಪಂಚ ಬದುಕುವ ನಾವು ನಮ್ಮಿಚ್ಛೆಯಂತೆ ಈ ಪ್ರಪಂಚದಲ್ಲಿ ಬದುಕೋಕ್ಕಾಗೋದಿಲ್ಲ ಕಣೆ. ನಾವಿಲ್ಲಿ ಬರೀ ಪ್ರಯಾಣಿಕರಷ್ಟೇ. ಆ ಭಗವಂತ ಯಾವ ದಾರಿ ತೋರಿಸ್ತಾನೋ ಆ ದಾರಿಲಿ ನಾವು ಪ್ರಯಾಣ ಮಾಡೋಣ. ಬಾ.
ಹಲೋ, ನೀನು ರಿಟೈರ್ಮೆಂಟ್ ಆಗಿ ಬಂದಿರುವಾಗ ದುಡ್ಡು ಬಂದಿರ್ಬೇಕಲ್ಲ?
ಹೌದು, ಬಂದಿದೆ.
ಅಲ್ಲಪ್ಪ, ನಿಮ್ಮಪ್ಪ ಊರಿಂದ ಇವತ್ತಾನೇ ರಿಟೈರ್ಡ್ ಆಗಿ ಬಂದಿದ್ದಾರೆ. ಇವತ್ತೊಂದೇ ದಿನ ಮಾತ್ರ.
ಬಿಡು ಸುಮತಿ, ಕೇಳಲಿ, ಅವನ್ಯಾಕೆ ತಡಿತೀಯ ನೀನು?
ದುಡ್ಡು ಎಷ್ಟು ಬಂದಿದೆ?
ಹ್ಮ್ ಗ್ರಾಚ್ಯುಟಿ, ಪಿ ಎಫ್, ಸರೆಂಡರ್ ಪ್ರಕಾರ ಎಲ್ಲ ಸೇರಿ ಒಂದು ಐವತ್ತೊಂದು ಲಕ್ಷ ಬಂದಿದೆ. ಯಾಕೆ
ಆ ದುಡ್ಡು ನನಗೆ ಬೇಕು.
ಆ ದುಡ್ಡು ನಿನಗ್ ಬೇಕಾ? ಯಾಕೆ ಅಂತ ಕಾರಣ ಕೇಳಬಹುದಾ?
ಸ್ನೇಹಿತರ ಜೊತೆಗೂಡ್ಕೊಂಡು ಪಾರ್ಟ್ನರ್ಶಿಪ್ನಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೇನೆ. ಸ್ನೇಹಿತರಿಗೆ ಮಾತು ಕೊಟ್ಟು ಬಂದಿದ್ದೀನಿ, ಹಣನೇ ನಾಳೆನೇ ತರ್ತೇನಂತ.
ಹಾ,
ಆದಷ್ಟು ಬೇಗ ದುಡ್ಡು ನನ್ನ ಅಕೌಂಟ್ ಸೇರಬೇಕು ಅಷ್ಟೇ.
ದುಡ್ಡು ನಿನಗೆ ಬೇಕಲ್ಲ, ಆದರೆ ಆ ದುಡ್ಡನ್ನು ಎಷ್ಟು ಕಷ್ಟಪಟ್ಟು ದುಡ್ಕೊಂಡು ಬಂದಿದ್ದೀನಿ ಅನ್ನೋದು ನಿನಗೆ ಗೊತ್ತಿಲ್ಲ ಅಲ್ಲ? ಹೇಳ್ತೀನಿ ಕೇಳಪ್ಪ. ಇಡೀ ನನ್ನ ಮೂರು ದಶಕಗಳ ಸೇವೆಯಲ್ಲಿ ಒಂದೇ ಒಂದು ದಿನ ಬಣ್ಣದ ಬಟ್ಟೆಯನ್ನು ತೊಟ್ಟುಕೊಳ್ಳದೆ ಸರ್ಕಾರ ಕೊಟ್ಟ ಈ ಬಟ್ಟೆಯನ್ನೇ ತೊಟ್ಕೊಂಡು ಜೀವನ ಮಾಡಿದ್ದೀನಿ. ಯಾವುದೇ ಹೋಟೆಲ್ನಲ್ಲಿ ಬಾಯಿ ಚಪಲಕ್ಕೆ ಊಟ ಮಾಡದೆ, ತಿಂದೆ, ಮೋಜು ಮಸ್ತಿ ಮಾಡದೆ, ಸರ್ಕಾರ ಕೊಟ್ಟ ಅನ್ನ ಉಂಡು ನಿನಗಾಗಿ ಆ ಹಣನ ಉಳಿಸಿ ಗಳಿಸಿ ತಂದಿದ್ದೀನಿ ಕಣೋ. ನಾವಿಬ್ಬರು ಗಂಡ ಹೆಂಡತಿ ಸಂತೋಷವಾಗಿ ಕಾಲ ಕಳೆಯಬೇಕಾದ ರಜೆಯನ್ನ ಸರ್ಕಾರಕ್ಕೆ ಮಾರ್ಕೊಂಡು ನಿನಗಾಗಿ ದುಡಿದ ದುಡ್ಡು ಕಾಣೋ ಅದು. ಗಡಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನನ್ನ ಪ್ರಾಣನೇ ಪಣಕ್ಕಿಟ್ಟು ಶತ್ರುಗಳ ಜೊತೆ ಹೋರಾಡ್ತಾ ಹೋರಾಡ್ತಾ ನಿನಗಾಗಿ ಉಳಿಸಿ ಗಳಿಸಿ ತಂದ ಹಣ ಅದು. ಆ ಹಣ ಇವತ್ತಿಲ್ಲ ನಾಳೆ ನಿನಗೆ ಸೇರ್ಬೇಕಾದದ್ದು ತಾನೇ. ನಾಳೆ ಯಾಕೆ, ಇವತ್ತೇ ಕೊಡ್ತೀನಿ. ಅಕೌಂಟ್ ನಂಬರ್ ಹಾಕು. ದುಡ್ಡು ಕೈಗೆ ಬಂದಿದೆ ಅಂತ ಅಡ್ಡದಾರಿ ಹೇಳಿ ಕೂಡುದು. ನೀನೇನೇ ಬಿಸ್ನೆಸ್ ಮಾಡು, ನ್ಯಾಯ ನೀತಿ ಸತ್ಯ ಧರ್ಮದಿಂದ ಮಾಡಬೇಕು. ಯಾವುದೇ ರೀತಿಯ ಅನ್ಯಾಯನ ನಿನ್ನ ಬಿಸ್ನೆಸ್ನಲ್ಲಿ ಆಗಕೂಡದು. ನೋಡು, ನೀನೇನೇ ಮಾಡಿದ್ರು ಈ ಮೇಜರ್ ಸೂರ್ಯನ ಘನತೆಗೆ ಯಾವುದೇ ರೀತಿಯ ಧಕ್ಕೆ ಬಾರದಂತೆ ಬದುಕಬೇಕಾದದ್ದು ನಿನ್ನ ಕರ್ತವ್ಯ, ಅದು ನಿನ್ನ ಧರ್ಮ. Are you understand? Okay.
ಆದ್ರೆ ದುಡ್ಡು ಕೊಟ್ಟೆಲ್ಲ ಮುಗೀತು ನಿನ್ ಕೆಲಸ. ಆ ದುಡ್ಡನ್ನು ನನಗೆ ಹ್ಯಾಕ್ ಖರ್ಚು ಮಾಡಬೇಕು, ಏನು ಮಾಡಬೇಕು ತುಂಬಾ ಚೆನ್ನಾಗಿ ಗೊತ್ತು.
ರೀ, ಏನ್ರಿ ಇದೆಲ್ಲ? ಮಗ ಕೇಳ್ದ ಅಂತ ರಿಟೈರ್ಡ್ ಆಗಿ ಬಂದಿರೋ ದುಡ್ಡನ್ನೆಲ್ಲ ಎತ್ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಸಂಸಾರದ ಗತಿ ಏನ್ರಿ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ? ಬದುಕಕ್ಕೆ ಅಂತ ತಿಂಗಳ ತಿಂಗಳ ನಮ್ಗೆ ಸರ್ಕಾರ ಪೆನ್ಷನ್ ಹಣ ಕೊಡುತ್ತೆ. ಅದಕ್ಕೂ ಮಿಗಿಲಾಗಿ ಬದುಕಿ ತೋರ್ಸೋದಕ್ಕೆ ಅಂತ ಆ ಭಗವಂತ ಈ ನನ್ನ ತೋಳಿನಲ್ಲಿ ಇನ್ನು ಶಕ್ತಿ ತುಂಬಿದಾನೆ ಕಣೆ. ಬಾ, ಬದುಕಿ ತೋರ್ಸೋಣ.